ವಿಮಾನದಲ್ಲಿ ಪ್ರಯಾಣಿಸುವಾಗ ಮಹಿಳೆಯರು ಕೆಲವು ರೀತಿಯ ತೊಂದರೆಗಳನ್ನು ಅನುಭವಿಸ್ತಾರೆ. ಅದು ಪಕ್ಕದಲ್ಲಿ ಕುಳಿತ ಪುರುಷ ಪ್ರಯಾಣಿಕರಿಂದ ಅಥವಾ ಬೇರೆ ಯಾವುದೇ ಕಾರಣದಿಂದ ಇರಬಹುದು. ಹೀಗಾಗಿ ಒಂಟಿಯಾಗಿ ಪ್ರಯಾಣಿಸುವ ಮಹಿಳೆಯರಿಗಾಗಿ indigo airlines ಸಿಹಿ ಸುದ್ದಿಯೊಂದನ್ನ ನೀಡಿದೆ. ಏನು ಆ ಗುಡ್ ನ್ಯೂಸ್ ಅಂತೀರಾ? ಇಲ್ಲಿದೆ ನೋಡಿ.
ಮಹಿಳೆಯರ ಸುರಕ್ಷತೆಗಾಗಿ indigo airlines ಹೊಸ ಕ್ರಮ. ವಿಮಾನ ಪ್ರಯಾಣದಲ್ಲಿ ಮಹಿಳೆಯರ ಸುರಕ್ಷತೆಗಾಗಿ indigo airlines ಹೊಸ ಕ್ರಮ ಕೈಗೊಂಡಿದೆ. ಇನ್ಮುಂದೆ ಇಂಡಿಗೋ ಏರ್ಲೈನ್ಸ್ನ ಮಹಿಳಾ ಪ್ರಯಾಣಿಕರು ವೆಬ್ನಲ್ಲಿ ಚೆಕ್ ಇನ್ ಮಾಡುವ ಸಮಯದಲ್ಲಿ ತಾವು ಯಾವೆಲ್ಲ ಸೀಟ್ಗಳನ್ನ ಮುಂಗಡವಾಗಿ ಕಾಯ್ದಿರಿಸಿದ್ದಾರೆ ಎಂಬುದನ್ನ ನೋಡಬಹುದು. ಈ ಮೂಲಕ ಸಹ ಪ್ರಯಾಣಿಕರು ಮಹಿಳೆಯರೇ ಇರುವ ಸೀಟನ್ನ ಆಯ್ಕೆ ಮಾಡಿಕೊಳ್ಳಬಹುದು. ನಮ್ಮ ಮಹಿಳಾ ಪ್ರಯಾಣಿಕರಿಗೆ ಪ್ರಯಾಣದ ಅನುಭವವನ್ನ ಹೆಚ್ಚು ಆರಾಮದಾಯಕವಾಗಿಸಲು ಈ ವೈಶಿಷ್ಟ್ಯವನ್ನ ಪರಿಚಯಿಸಲಾಗಿದೆ ಎಂದು indigo airlines ತಿಳಿಸಿದೆ. ಮಹಿಳೆಯರೇ ಇರುವ ಸೀಟ್ ಆಯ್ಕೆ ಮಾಡಬಹುದು. ಏರ್ಲೈನ್ಸ್ನ ಈ ಹೊಸ ವ್ಯವಸ್ಥೆ ಸೀಟ್ ಆಯ್ಕೆಯ ಸಮಯದಲ್ಲಿ ಮಹಿಳಾ ಪ್ರಯಾಣಿಕರು ಮುಂಚಿತವಾಗಿ ಕಾಯ್ದಿರಿಸಿದ ಆಸನಗಳನ್ನ ತೋರಿಸುತ್ತದೆ. ಈ ಮೂಲಕ ಮಹಿಳಾ ಪ್ರಯಾಣಿಕರು ಏಕಾಂಗಿಯಾಗಿ ಪ್ರಯಾಣಿಸುತ್ತಿದ್ರೆ ಇನ್ನೊಬ್ಬ ಮಹಿಳೆ ಬುಕ್ ಮಾಡಿರುವ ಸೀಟಿನ ಸಮೀಪವೇ ಆಸನವನ್ನ ಕಾಯ್ದಿರಿಸುವುದು ಇದರ ಉದ್ದೇಶ. indigo airlines ನಡೆಗೆ ಮೆಚ್ಚುಗೆ. ಈ ಹಿಂದೆ ಬೆಂಗಳೂರಿನ ದಂಪತಿಯ ಹಾಲಿಡೇ ಟ್ರಿಪ್ ಅನ್ನ indigo airlines ಹಾಳು ಮಾಡಿದೆ ಎಂಬ ಆರೋಪ ಗ್ರಾಹಕ ನ್ಯಾಯಾಲಯದ ತನಕ ಹೋಗಿತ್ತು. ಈ ಸಂಬಂಧ ವಿಚಾರಣೆ ನಡೆಸಿದ ನ್ಯಾಯಾಲಯ ಎಪ್ಪತ್ತು ಸಾವಿರ ರೂಪಾಯಿ ಪರಿಹಾರ ನೀಡುವಂತೆ ಏರ್ಲೈನ್ಸ್ಗೆ ಆದೇಶ ನೀಡಿತ್ತು. ಇನ್ನೊಂದು ಕಡೆ ಬೆಂಗಳೂರು ದಂಪತಿಯ ಲಗೇಜ್ ಅನ್ನ indigo airlines ಎರಡು ದಿನಗಳ ನಂತರ ಹಿಂದಿರುಗಿಸಿದ್ದು, ಇದರಿಂದ ತಮ್ಮ ಟ್ರಿಪ್ ಹಾಳಾಗಿದೆ ಎಂದು ಅವರು ಆರೋಪಿಸಿದ್ರು. ಹೀಗೆ ಸಾಲು ಸಾಲು ಆರೋಪಗಳು ಏರ್ಲೈನ್ಸ್ ವಿರುದ್ಧ ಬಂದಿತ್ತು. ಇದರಿಂದ ಎಚ್ಚೆತ್ತುಕೊಂಡಿರುವ indigo ಕಂಪನಿ ಮಹಿಳಾ ಪ್ರಯಾಣಿಕರಿಗೆ ಸುರಕ್ಷತೆ ನೀಡುವ ನಿಟ್ಟಿನಲ್ಲಿ ಈ ಒಂದು ಸೌಲಭ್ಯವನ್ನ ಪರಿಚಯಿಸಿದೆ. ಸದ್ಯ ಇಂಡಿಗೋ ಏರ್ಲೈನ್ಸ್ನ ಈ ನಡೆಗೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.